ವಿಶ್ವದಾದ್ಯಂತ ಬಹು ನಿರೀಕ್ಷಿತ Kantara chapter one cinema release ಆಗಿದೆ. ಬೆಳಗ್ಗೆ ಆರೂವರೆಯಿಂದಲೇ ಕಾಂತಾರ ಶೋಗಳು ಆರಂಭ ಆಗಿದೆ. ಇವತ್ತು ಇಡೀ ದಿನದ ಎಲ್ಲ ಟಿಕೆಟ್ಗಳು ಸೋಲ್ಡ್ ಔಟ್ ಆಗಿದೆ. ಮೂವತ್ತೆಂಟು ದೇಶಗಳ ಆರು ಸಾವಿರದ ಐನೂರು ಸ್ಕ್ರೀನ್ಗಳಲ್ಲಿ ಕಾಂತಾರ ಅಬ್ಬರ ಶುರುವಾಗಿದೆ ಬೆಳಗ್ಗೆ ಆರೂವರೆಯಿಂದಲೇ. ಇವತ್ತು ಹೇಳಿ ಕೇಳಿ ವಿಜಯದಶಮಿ ಹಬ್ಬ ಇದೆ, ರಜೆ ಇರೋದ್ರಿಂದ ಟಿಕೆಟ್ಗಳೆಲ್ಲ ಸೋಲ್ಡ್ ಔಟ್ ಆಗಿದೆ. ಮತ್ತೆ ಆ ಸಿನಿಮಾ ಮೇಲಿನ ನಿರೀಕ್ಷೆಗಳು, ಕ್ರೇಜು ರಿಲೀಸ್ಗೂ ಮುಂಚೆನೂ ಹಾಗೇನೆ ಇತ್ತು. ಮೂವತ್ತೆಂಟು ದೇಶಗಳ ಆರು ಸಾವಿರದ ಐನೂರು ಸ್ಕ್ರೀನ್ಗಳಲ್ಲಿ ಕಾಂತಾರ ರಿಲೀಸ್ ಆಗಿದೆ. ರಾಜ್ಯದೆಲ್ಲೆಡೆ ಪ್ರೀಮಿಯರ್ ಶೋಗೆ ನಿನ್ನೆ ಅಭಿಮಾನಿಗಳು ಬಹುಪರಾಕ್ ಹೇಳಿದ್ದಾರೆ, ಜೈಕಾರವನ್ನ ಹಾಕಿದ್ದಾರೆ. ಕನ್ನಡದ ರಾಜಮೌಳಿ ರಿಷಬ್ ಶೆಟ್ಟಿ ಅಂತ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. ಅಷ್ಟ್ರ ಮಟ್ಟಿಗೆ ಈ ಸಿನಿಮಾವನ್ನ ಮತ್ತೆ ಕನ್ನಡದ ಜನ ಅಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ.
ಬಂದದ್ ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಒಂದು ಎಕ್ಸ್ಪೆಕ್ಟೇಷನ್ ಏನಿತ್ತು ಅದನ್ನ ರಿಷಬ್ ಶೆಟ್ಟಿ ಫುಲ್ಫಿಲ್ ಮಾಡಿದ್ದಾರೆ. ಅವ್ರ ಮೇಲೂ ತುಂಬಾ ಪ್ರೆಷರ್ ಇತ್ತು. ಸತತವಾಗಿ ಐದು ವರ್ಷಗಳಿಂದ ಈ ಸಿನಿಮಾಗೋಸ್ಕರ ಅವ್ರು ಇಟ್ಟಂತ ಡೆಡಿಕೇಶನ್ ಇರ್ಬೋದು, ಪ್ರತಿದಿನ ಅವ್ರು ಪಟ್ಟಂತ ಪರಿಶ್ರಮ, ಕಷ್ಟಗಳಿರ್ಬೋದು, ಅದಕ್ಕೀಗ ಜನ ಉತ್ತರ ಕೊಟ್ಟಿದ್ದಾರೆ. ಅಂದ್ರೆ ರಾಜಮೌಳಿ ಕಂಪೇರ್ ಮಾಡ್ತಾ ಇದ್ದಾರೆ. ಅಷ್ಟು ಚಂದ ಒಂದು ದೃಶ್ಯ ಕಾವ್ಯವನ್ನ ನಮ್ಗೆ ತೆರೆ ಮೇಲೆ ತೋರಿಸ್ಕೊಟ್ಟಿದ್ದಾರೆ. ನಮ್ಮ ನಿರೀಕ್ಷೆಗಳನ್ನ ಹುಸಿಗೊಳಿಸಿಲ್ಲ ಅವರು, ಫುಲ್ಫಿಲ್ ಮಾಡಿದ್ದಾರೆ ಅಂತೇಳಿ ಫ್ಯಾನ್ಸ್ ಬಹುಪರಾಕನ್ನ ಹೇಳ್ತಾ ಇದ್ದಾರೆ. ವಿಶ್ವದಾದ್ಯಂತ ಕಾಂತಾರ ಕಹಳೆ ಮೊಳಗ್ತಾ ಇದೆ. ವೀರೇಶ್ ಚಿತ್ರಮಂದಿರದಲ್ಲಿ ಯಾವ ತರ ಇದೆ ಫ್ಯಾನ್ಸ್ ಕ್ರೇಜ್ ಕಾಂತಾರಾಗೆ, ಈ ಬಗ್ಗೆ ಇನ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಥಿಯೇಟರ್ ಮುಂಭಾಗಲಿಂದ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ reporter Satish. Satish, premiere show ನೋಡಿದವ್ರು ಎಲ್ಲರೂ ಅದೇ ಗುಂಗಲಿದ್ದಾರೆ, ಇನ್ನು ಹೊರಗಡೆ ಬಂದಿಲ್ಲ. ಇವತ್ತು ಆರೂವರೆಯಿಂದ ಶೋ ಸ್ಟಾರ್ಟ್ ಆಗಿದೆ, ಹೆಂಗಿದೆ ಕ್ರೇಜ್ ಅಲ್ಲಿ?
ಎಸ್ ಶರ್ಮಿತಾ, ನಿನ್ನೆ ಶುರುವಾಗಿರುವಂತಹ ಕಾಂತಾರದ ಒಂದು ಕ್ರೇಜು ಸೊ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಸೊ ಇವತ್ತು ಕೂಡ ರಜಾ ಜೊತೆಗೆ ದಸರಾ ಈ ಎಲ್ಲದರ ನಡುವೆ ಕಾಂತಾರದ ವೈಭವ ಕೂಡ ಶುರುವಾಗಿದೆ ಅಂತ ಅನ್ಬೋದು. ಏನು ನಿನ್ನೆ ಪೇಯ್ಡ್ ಪ್ರೀಮಿಯರ್ ಶೋನಲ್ಲಿ ನೋಡಿದ ಮೆಚ್ಚಿದಂತಹ ಜನರು ಈಗ ಮತ್ತೆ ಈ ಒಂದು ಚಿತ್ರಮಂದಿರದ ಬಳಿ ಜನರು ನಿಂತಿದ್ದಾರೆ. ಸದ್ಯಕ್ಕೆ ನಾವು ನೋಡ್ಬೋದು, ಆರೂವರೆಗೆ ಈ ಒಂದು ಸಿನಿಮಾ ಶುರುವಾಗಿದೆ. ಈಗ ಆಲ್ರೆಡಿ ಇಂಟರ್ವಲ್ ಬಿಟ್ಟಿದೆ, ಮತ್ತೆ ಥಿಯೇಟರ್ ಜನರು ಒಳಗಡೆ ಹೋಗಿದ್ದಾರೆ. ಸೊ ಒಂದು ಇವತ್ತು ಒಟ್ಟು ಒಟ್ಟು ಈ ಒಂದು ಪೇಯ್ಡ್ ಪ್ರೀಮಿಯರ್ ಶೋ ಸೇರಿ ವೀರೇಶ್ ಚಿತ್ರಮಂದಿರದಲ್ಲಿ ಒಟ್ಟು ಆರು ಶೋಗಳಿದೆ. ಆರು ಶೋಗಳಲ್ಲಿ ಬಹುತೇಕ ಎಲ್ಲ ಇದಾಗಿದೆ. ಈಗ ಆಲ್ರೆಡಿ ಈ ಒಂದು ಚಿತ್ರಮಂದಿರದಲ್ಲೇ ಹತ್ತು ಸಾವಿರಕ್ಕೂ ಹೆಚ್ಚು ಟಿಕೆಟ್ ಆಗಿದೆ. ಇದೊಂದೇ ಚಿತ್ರಮಂದಿರದಲ್ಲೇ ಇಪ್ಪತ್ತು ಲಕ್ಷ ಕಲೆಕ್ಷನ್ ಆಗಿರುವಂಥದ್ದು ಇಲ್ಲಿಯ ತನಕ. ಸೊ ಈ ಒಂದು ಚಿತ್ರಮಂದಿರದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿಯನ್ನ ಕಲೆಕ್ಷನ್ ಮಾಡಿರುವಂಥದ್ದು ಕಾಂತಾರ ಚಿತ್ರ. ಇದರಲ್ಲೇ ಗೊತ್ತಾಗುತ್ತೆ ಈ ಒಂದು ಟಿಕೆಟ್ನ ಅಬ್ಬರ ಯಾವ ರೀತಿಯಾಗಿರುವಂಥದ್ದು ಅನ್ನುವಂಥದ್ದು. ಸೊ ಒಟ್ಟಾರೆಯಾಗಿ ಕಾಂತಾರ ಒಂದು ಅದ್ಭುತವಾದಂಥ ಒಂದು ರೆಸ್ಪಾನ್ಸ್ ಜೊತೆಗೆ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಚೆನ್ನಾಗಿದೆ. ಸೊ ಏನು ತುಂಬ ವರ್ಷಗಳು, ಒಂದು ಎರಡು ಮೂರು ವರ್ಷಗಳ ನಂತರ ಇವು ಸಿನಿಮಾ ಯಾವಾಗ ಬರುತ್ತೆ ಅಂತ ಕಾಯ್ತಿದ್ರು. ಅದಕ್ಕೆ ತಕ್ಕನಾಗೆ ಅವರ ಅಭಿಮಾನಿಗಳಿಗೆ ಒಂದು ಸಿನಿಮಾದ ಮೇಕಿಂಗ್ ಇರ್ಬೋದು, ಸಿನಿಮಾದ ಚಿತ್ರಕಥೆ ಇರ್ಬೋದು, ರಿಷಬ್ ಶೆಟ್ಟಿ ಪಾತ್ರ ಎಲ್ಲ ಕೂಡ ಮೆಚ್ಚಿರುವಂತಹ ಸಿನಿ ಪ್ರೇಮಿಗಳು ಈ ಒಂದು ಸಿನಿಮಾವನ್ನ ಬೆಳಗ್ಗೆಯಿಂದನೂ ಕೂಡ ಬಂದು ನೋಡ್ತಿದ್ದಾರೆ. ಸೊ ಒಟ್ಟಾರೆ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ಈ ಒಂದು ಸಿನಿಮಾದ ನಿರಂತರವಾಗಿ ಒಂದು ಶೋ ಇರುವಂಥದ್ದು ವೀರೇಶ್ ಚಿತ್ರಮಂದಿರದಲ್ಲಿ. ಸೊ ಒಟ್ಟಾರೆಯಾಗಿ ನಿನ್ನೆ ಒಂದೇ ದಿನ ರಾಜ್ಯಾದ್ಯಂತ ಮೂವತ್ತೆರಡು ಲಕ್ಷ ಟಿಕೆಟ್ಗಳು ಸೇಲ್ ಆಗಿದ್ವು. ಒಟ್ಟಾರೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ಆ ಸ್ಕ್ರೀನ್ಗಳಲ್ಲಿ ಕರ್ನಾಟಕದಲ್ಲೇ ಈ ಒಂದು ಸಿನಿಮಾ ರಿಲೀಸ್ ಆಗಿದ್ರೆ, ವಿಶ್ವದಾದ್ಯಂತ ಆರು ಸಾವಿರದ ಐನೂರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ಕಾಂತಾರ ರಿಲೀಸ್ ಆಗಿ ಒಂದು ಅದ್ಭುತವಾದಂಥ ಪ್ರದರ್ಶನ ಕಾಣ್ತಿದೆ. ಒಟ್ಟಿನಲ್ಲಿ ಈ ಒಂದು ಸಿನಿಮಾ ಇನ್ನು ಇದು ಎರಡರಿಂದ ಮೂರು ದಿನಗಳಲ್ಲಿ ನೂರು ಕೋಟಿಯ ಕ್ಲಬ್ಬು ಕೂಡ ದಾಟ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಗಾಂಧಿನಗರದ ಮಂದಿ ಮಾತನಾಡ್ತಿದ್ದಾರೆ. ಆದರೆ ಈ ಒಂದು ಸಿನಿಮಾ ಏನು ಇವತ್ತು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಿರಂತರವಾಗಿ ನಾಲ್ಕು ದಿನಗಳು ರಜಾ ಇರೋದ್ರಿಂದ ಸೊ ಬಾಕ್ಸ್ ಆಫೀಸ್ನಲ್ಲಿ ಏನಾದರೂ ಏನು ಇವತ್ತೇ ಇರುವ ರೀತಿಯಲ್ಲಿ ಮುಂದುವರಿದರೆ ನೂರು, ಇನ್ನೂರು, ಮುನ್ನೂರು ಕೋಟಿ ಕ್ಲಬ್ಗೂ ಕೂಡ ಸೇರಬಹುದಾ ಅನ್ನುವಂಥ ಚರ್ಚೆಗಳು ಈಗ ಗಾಂಧಿನಗರದಲ್ಲಿ ಇರುವಂಥದ್ದು. ಶರ್ಮಿತಾ.
Thank you Satish, ಶಿಕ್ಷಣದ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ. ನೋಡೋಣ ಸಿನಿಮಾ ಬಿಟ್ಟ ಮೇಲೆ ಪ್ರೇಕ್ಷಕರು ಯಾವ ತರ ರೆಸ್ಪಾನ್ಸ್ ಕೊಡ್ತಾರೆ ಅಂತ. ಅಫ್ಕೋರ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ತಾರೆ, ಅಂದ್ರೆ ಅವ್ರ ಮಾತುಗಳಲ್ಲೇ ಕೇಳ್ತಾ ಹೋಗೋಣ.